Hi friends, welcome back to my channel. Yes, ಪಾಪುಗೆ ತಿಂಡಿ ಕೊಟ್ಟಾಯಿತು. ಇವಾಗ ನಾನು ಎಳ್ನೀರು ಕುಡಿತಾ ಇದ್ದೀನಿ. ಇವಾಗ ಎಳ್ನೀರು ಸಣ್ಣದು ಬರೋದಂತೆ, ನೀರು ಕೂಡ ಅಷ್ಟೇನಿಲ್ಲ ನೋಡಿ. ಎಸ್, ಕೆಲಸ ಏನಾಗಲಿಲ್ಲ. ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ ಇವಾಗ. ಪಾಪ ನಿನ್ನೆ ಮನೆಯಿಂದ ಸ್ವಲ್ಪ ಮರಳು ತಂದಿದ್ದಾರೆ, ಅದರಲ್ಲಿ ಸ್ವಲ್ಪ ಆಟ ಆಡ್ತಿದ್ದಾನೆ. ಇಲ್ಲಾಂದರೆ ಆ ಕಡೆ ಹೋಗ್ತಾನಲ್ವಾ, ಹಾಗಾಗಿ ತಂದದ್ದು. ಅಂದರೆ ಇದು ಇವಾಗ ಬೇಡ, ಇದರಲ್ಲಿ ಆಟ ಆಡ್ತಿದ್ದಾನೆ ನೋಡಿ. ಅಮ್ಮ ಇಲ್ಲಿ ನೋಡು, ಹಾಯ್, ಏನು ಮಾಡ್ತಿದ್ಯಾ ಏನು ಮಾಡ್ತಿದ್ಯಾ ಏನು ಪೂಚೆ ಓಡೆ ತೂಯಮ್ಮ, ಓಡೆ ಓಡೆ ಓಡೆ. ಅಲ್ಲಿ ಸ್ವಲ್ಪ ಅಲ್ಲಿ ಹಾಕಿದ್ದಾರೆ ಮರಳಿದೆ, ಅಲ್ಲಿ ಹೋಗ್ತಾ ಪಕ್ಕದ ಮನೆ ಪಾಪ ಹೋಗ್ತಾಳಲ್ವ, ಹಾಗಾಗಿ ಅವನ ಹತ್ರ ಹೇಳಿದ್ದೆ ಅಲ್ಲಿ ಬೆಕ್ಕು ಟೂ ಮಾಡ್ತಾರೆ ಅಂತ, ಹಾಗಾಗಿ ಅವನು ಅಲ್ಲಿ ಹೋಗೋದಿಲ್ಲ, ಪೀ ಇದೆ ಅಂತ. ಅದಕ್ಕೆ ಸ್ವಲ್ಪ ತಂದಿದ್ದು ನಿನ್ನ ಮನೆಯಿಂದ. ಇಲ್ಲಿ ಆಟ ಆಡ್ತಿದ್ದಾನಲ್ವ, ಇಲ್ಲಿ ಅಂದರೆ ಬಿಸಿಲು ಅಷ್ಟು ಬರಲ್ಲ. ಓಡಿ ಓಡಿ ಫುಲ್ ಸೆಟ್ ಆಗಿದ್ದಾನೆ. ಇನ್ನು ಮಧ್ಯಾಹ್ನಕ್ಕೆ ಮಾಡಬೇಕು, ಮಧ್ಯಾಹ್ನಕ್ಕೆ ಊಟ ಇದೆ. ಆಮೇಲೆ ಏನಾದರೂ ವೆಜ್ ಏನಾದರೂ ಪಲ್ಯ ಥರ ಮಾಡಬೇಕು. ಫಿಶ್ ಇದೆ, ನೈಟಿಗೆ ಮಾಡುವ ಅಂತ. ನಾನಿವಾಗ ಸ್ವಲ್ಪ ಆಟ ಆಡಲಿಕ್ಕೆ ಬಿಡ್ತೀನಿ, ಅಂದರೆ ಮನೆ ಒಳಗಡೆನೆ ಅವನಿಗೆ ಕೂಡ ಬೋರ್ ಆಗ್ಬೋದು ಆಗಬಾರ್ದಲ್ವ, ಹಾಗಾಗಿ ಸ್ವಲ್ಪ ಮನೇಲಿ ನೋಡಿ ಅಲ್ಲಿ ಆಟ ಆಡಲಿ ಆಟ ಆಡ್ತಾ ಇದ್ದಾನೆ.
ಅಮ್ಮು ಫುಲ್ಲು ಸ್ವೆಟ್ ಆಗಿದೆ ನೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದ್ದಾನೆ. ಹುಡುಗರಂದರೆ ಬಾಯ್ಸ್ ಮನೆಯಲ್ಲಿ ಅಷ್ಟು ನಿಂತ್ಕೊಳ್ಳಲ್ಲ, ಹುಡುಗಿಯರಾದರೆ ಮನೆಯಲ್ಲಿ ಆಟ ಆಡ್ತಾ ಅಡುಗೆ ಆ ಥರ ಮಾಡ್ತಾ ಇರ್ತಾರೆ, ಅಂದರೆ ಆಟ ಆಡ್ತಾ ಇರ್ತಾರೆ. ಹುಡುಗರಾದರೆ ಔಟ್ ಸೈಡೆಲ್ಲ ಹೋಗ್ತಾ ಇರ್ತಾರಲ್ವ. ನಾನು ಅವನು ಆ ಕಡೆ ಎಲ್ಲ ಹೋಗಲ್ಲ, ಸ್ವಲ್ಪ ಇಲ್ಲಿ ಈ ಕಡೆ ಆಟ ಆಡ್ತಿದ್ದಾನೆ. ಮತ್ತು ನೇಬರ್ ಪಾಪು ಜೊತೆ ಆಟ ಆಡ್ತಾನೆ, ಇಬ್ಬರಿದ್ದಾರೆ, ಅವ್ರ ಜೊತೆ ಆಟ ಆಡ್ತಾನೆ. ಇವತ್ತು ಅವರು ಔಟ್ ಸೈಡ್ ಬರಲಿಲ್ಲ, ಎದ್ದಿಲ್ಲ ಅನಿಸುತ್ತೆ. ಹಾಗೆ ನೋಡಿ ಸ್ವಲ್ಪ ಅವನಪ್ಪ ಮರಳು ತಂದಿದ್ದಾರೆ, ಇವಾಗ ಆಟ ಆಡ್ತಾ ಇದ್ದಾನೆ. ಇನ್ನು ಸ್ವಲ್ಪ ಒಂದು ಹಾಫ್ ಆನ್ ಅವರು ಅಮ್ಮ ಎಲ್ಲ ಸ್ನಾನ ಮಾಡಿಸಿ ಒಳಗಡೆ ಏನಾದರೂ ಚಿಂಟು ಇಟ್ಟು ತಿನ್ನಲಿಕ್ಕೆ ಕೊಡಬೇಕು. ಸ್ವಲ್ಪ ಆಟ ಆಡಲಿ ಅಂತ ಅಷ್ಟೇ. ಇನ್ನು ಮಧ್ಯಾಹ್ನ ಎಲ್ಲ ತುಂಬ ಆಟ ಆಡಿ ಬಿಟ್ಟರೆ ಫುಲ್ ಆಟ ಆಡ್ತಾ ಇರ್ತಾನೆ. ಹಾಗೆ ಸ್ವಲ್ಪ ಆಟ ನಾನು ಕೂಡ ಇಲ್ಲಿ ಕೂತ್ಕೊಂಡಿದ್ದೇನೆ, ಇಲ್ಲಾಂದರೆ ಅವನು ಒಬ್ಬನೇ ಬರಲ್ಲ, ಯಾಕಂದರೆ ಮಂಕಿ ಬರುತ್ತೆ ಅಂತ. ಮಂಕಿ ಇವತ್ತು ಬಂದಿಲ್ಲ, ಏನು ಗೊತ್ತಿಲ್ಲ, ಡೈಲಿ ಇವಾಗ ಇಲ್ಲ ಮಂಕಿ. ನಾನಿಲ್ಲಿ ಕೂತ್ಕೊಂಡಿದ್ರೆ ಅವ್ನು ಸ್ವಲ್ಪ ಆಟ ಆಡ್ತಾನೆ, ಇಲ್ಲಾಂದರೆ ಏನಾದರೆ ಅಲ್ಲಿ ಆ ಕಡೆ ಈ ಕಡೆ ಚಿಟ್ಟೆ ಏನಾದರೂ ಓಡ್ತಾ ಇದ್ದರೆ ಭಯಪಟ್ಟು ಬರ್ತಾನೆ ಒಳಗಡೆ. ಅಂದರೆ ನಾನು ಕೂಡ ಹೇಳ್ತೀನಿ ಮಂಕಿ ಬರುತ್ತೆ, ಲೈನ್ ಬರುತ್ತೆ ಅಂತ. ಎಷ್ಟಾದರೂ ಒಬ್ಬನ ಆಟ ಆಡಿ ಮತ್ತು ಸೀದಾ ಆ ಕಡೆ ಹೋದರೆ ಮೈನ್ ರೋಡದು ಭಯ ಆಗುತ್ತೆ. ಹಾಗಾಗಿ ಸ್ವಲ್ಪ ಭಯ ಪಡಿಸಿದ್ದೀನಿ ಹೋಗಬಾರ್ದು ಅಂತ. ಅಮ್ಮೋ ಸಾಕಲ್ಲ ಮೈ ಬಾ. ಹಾಂ ಬಂಡ ಬೋನು. ನೋಡಿ ಕೈಯಲ್ಲೆಲ್ಲ ಮಣ್ಣಿದೆ, ಕುಡಿಸ್ತೀನಿ ಅಂದರೆ ಕೇಳ್ತಿಲ್ಲ. ಚಿಚ್ಚ ಕೈ ಕಟ್ಟು ಶೋಮಿ ಅಕ್ಕ ನೋಡಿ ಬ್ಯಾಡ್ ಬಾಯ್ ಆಗಿದ್ದೀನಿ ಆಯ್ತಾ. ಅಮ್ಮ ಬಾ, ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡ್ತಾವಳೆ ಅಷ್ಟೆ.
ಅದು ನಂದು.
ಹುಡುಗ ಮಧ್ಯಾಹ್ನ ಇತ್ತು ಊಟ ಕೊಟ್ಟು ಒಳಗಡೆನೆ ಆಟ ಆಡಿಸ್ತೀನಿ, ಸ್ನಾನ ಮಾಡಿಸಿ ಎಲ್ಲ. ಹಾಂ ನೀ ಡಾಕ್ಟರಾ? ಎಲ್ಲ ಪೀಸ್ ಪೀಸ್ ಮಾಡಿದ್ದಾನೆ. Good evening friends. ಪಾಪು ನಾನು ಸ್ವಲ್ಪ ಮಲಗಿದ್ದೆ, ಇವಾಗ ಎದ್ದೆ. ಪಾಪು ಎದ್ದು ಅವನಿಗೆ ಸ್ವಲ್ಪ ಹಾಲು ಕೊಡುವ ಅಂತ ಇವನಿಗೆ ಒಮ್ಮೊಮ್ಮೆ ಹಾಲು ಕೊಡ್ತೀನಿ. ಅವನು ಒಮ್ಮೊಮ್ಮೆ ಕುಡಿದ್ರೆ ಆಯಿತು, ಇಲ್ಲ ಕುಡಿ ಒಮ್ಮೊಮ್ಮೆ ಕುಡಿತಾನೆ, ಮನಸ್ಸಾದರೆ ಕುಡಿತಾನೆ. ಹಾಗೆ ಅವನಿಗೆ ಸ್ವಲ್ಪ ಹಾಲು ಕೊಟ್ಟು ನಾನು ಟೀ ಮಾಡ್ತಾಯಿದ್ದೀನಿ. ಹಾಲು ಕೊಟ್ಟು ಟೀ ಮಾಡಬೇಕು. ಮೋ ದಪ್ಪ ಯಾವಡ ಪೋಯ್ ಪರ್ತು ಪೋಯ್ ಪಿಚ್ಚ ಹ್ಞೂ ಅటు ಪಿಚ್ಚ ಹ್ಞೂ.
ಹಾಂ, ಟೀ ಜೊತೆ ಹೋಳಿಗೆ. ಬ್ಯಾಕ್ ಸೈಡ್ ಕುತ್ಕೊಂಡಿಗೆ ಟೀ ಕೊಡ್ತಾ ಇದ್ದೀವಿ ನಾನು, ನನ್ನ ಅಮ್ಮ. ಅವನು ಹಾಲು ಕುಡಿತಾ ಇದ್ದಾನೆ. ಇವಾಗ ಫಿಶ್ ಕರಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ ನೈಟಿಗೆ. ನೋಡಿ ಎಷ್ಟು ಕೆಲಸ ಇದೆ, ಎಷ್ಟು ಎಲ್ಲ ಸ್ಪ್ರೆಡ್ ಮಾಡಿದ್ದಾರೆ ನೋಡಿ. ಯಾರಿದು ಎಲ್ಲ ಇದು ನರಕುಮ ಅಮ್ಮ, ಇದಕ್ಕೆಲ್ಲ ಇಡು. ಚಾಕ್ಲೇಟ್, ಟೂ ಚಾಕ್ಲೇಟ್ ತಂಡೆ. ಯಾವುದಕ್ಕೆ ಗೊತ್ತಿಲ್ಲ, ಸ್ವಲ್ಪ ಹಾಕು ಅಂತ ಹೇಳಿದಕ್ಕೆ ಹಾಕುದೇ ಇಲ್ಲ ಅವನು. ಇಡುಮಾ, ಇದಕ್ಕೆ ಇಡು ಮಾಮು, ಇಡುಮ್ಮ ಪ್ಲೀಸ್ ಮಾ. ಒಬ್ಬ ಒಂದು ಸೈಡಲ್ಲಿ ಹಾಕಿ ಆಟ ಆಡು ಅಂದರೆ ಅದು ಕೇಳಲ್ಲ. ಎಲ್- ಎಲ್ಲ ರೂಮಲ್ಲಿದೆ ನೋಡಿ, ಫುಲ್ ಹಾಕಿದ್ದಾನೆ. ಎಲ್ಲ ಹಾಕಬೇಕು. ಒಬ್ಬ ಇಲ್ಲಿ ಅದು ಇವಾಗ ಅಲ್ಲಿ ನೋಡಿ ಇಲ್ಲಿವರೆಗೂ ಬಂದಿದೆ. ನನಗೆ ಇವಾಗ ನೈಟಿಗೆ ರೆಡಿ ಮಾಡಬೇಕು ಫಿಶ್ ಕರಿಗೆ. ಫಿಶ್ ಕರಿ ಮಾಡ್ತಾ ಇದ್ದೀನಿ. ಇದು ಪಾಪುಗೆ ಒಂದು ಎಗ್ ಬಾಯ್ಲ್ ಬಾಯ್ಲ್ ಆಗಲಿಕ್ಕೆ ಇಟ್ಟಿದ್ದೀನಿ. ಎಸ್, ಇವಾಗ ನೀರು ದೋಸೆ ಮಾಡ್ತಾ ಇದ್ದೀನಿ. ನೀರು ದೋಸೆ ಆಮೇಲೆ ಫಿಶ್ ಕರಿ, ಈ ಥರ ಡ್ರೈ ಡ್ರೈ ಮಾಡಿ. ಓಕೆ, ಇವಾಗ ತಿಂತಾ ಇದ್ದೀವಿ ನೀರು ದೋಸೆ ಆಮೇಲೆ ಫಿಶ್ ಕರಿ ಲೆಫ್ಟ್. ಮೊಬೈಲ್ ನೋಡ್ತಾ ಇದ್ದೀನಿ. ಇವಾಗ ಕೊಟ್ಟಿದ್ದು ಅಂದರೆ ನಾಷ್ಟ ಮಾಡುವಾಗ ಕೊಟ್ಟಿದ್ದು, ಇಲ್ಲಾಂದರೆ ಅವ್ನು ನಮ್ಮನ್ನು ತಿಂಡಿ ನಾಷ್ಟ ಮಾಡಲಿಕ್ಕೆ ಬಿಡೋದಿಲ್ಲ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ಸಣ್ಣ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.